ಒಂದು ಸವಿಕಲ್ಪ ಸಮಾಧಿ ಎಂದು ನೀನು ನಿರ್ವಿಕಲ್ಪ ಸಮಾಧಿ ಸ್ಥಿತಿ ಅಂತ ಹೇಳಿ.
ಹೌದು.
ಸರ್, ಇದು ಏನು ಇವೆರಡು, ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ಇಲ್ಲಿ ನಮ್ಮಲ್ಲಿ ಏನು ಬಂದ್ಬಿಟ್ಟಿದೆ, ಸವಿಕಲ್ಪ ಸಮಾಧಿಗಿಂತ ನಿರ್ವಿಕಲ್ಪ ಸಮಾಧಿ ಇನ್ನೊಂದು ಹೆಜ್ಜೆ ಮೇಲೆ ಅಂತ.
ಓಕೆ.
ಯಾಕಂದರೆ ಮೂರ್ತ ರೂಪ ಅನ್ನೋದಕ್ಕಿಂತ ಮೂರ್ತಿ ಇಲ್ದಿರೋದು ಇದನ್ನೇ ಒಪ್ಕೊಂಡಿದ್ದೀವಿ ನಾವು ಮೊದಲಿಂದ. ನಿನಗೆ ಹೇಳ್ಕೊಡ್ಬೇಕು ಅಂತ ನಂಗೆ ಅನಿಸ್ತಾ ಇದೆ ಅಂತ ನಮ್ಮ ತಾಯಿನ ಒಂದು ಮಾತು ಕೇಳ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾರೆ ರಾಮಕೃಷ್ಣರು.
ರಾಮಕೃಷ್ಣ ಪರಮಹಂಸರು.
ಇವ್ರು ಕಾಯ್ತಿರ್ತಾರೆ, ಅವ್ರು ಹೋಗಿ ಬರ್ತಾರೆ. ಹೋಗಿ ಬಂದಾಗ ನನ್ನ ತಾಯಿ ಒಪ್ಪಿಗೆ ಕೊಟ್ಟಿದ್ದಾಳೆ ಅಂತಾರೆ. ಯಾರು ನಿನ್ನ ತಾಯಿ ಅಂತಾರೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಲೇಖಕರು ಮತ್ತು ಮನಃಶಾಸ್ತ್ರಜ್ಞರು ಆಗಿರುವಂಥ Praveen Nayak sir. Sir, welcome to the show. ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ. ಪ್ರವೀಣ್ ನಾಯಕ್ ಅವರು ತುಂಬ ಹ್ಯಾಟ್ಗಳಿದೆ ಅವ್ರಿಗೆ, ಅಂದರೆ ತುಂಬ ಗುರು ಐಡೆಂಟಿಟಿ ಇದೆ. ಅವ್ರು ಲೇಖಕರು ಹೌದು, ಚಿಂತಕರು ಹೌದು, ಜೊತೆಗೆ ಅವ್ರು ನಿರ್ದೇಶಕರು ಹೌದು, ಮತ್ತು ಅವರು ಸಿನಿಮಾಟೋಗ್ರಫರ್ ಕೂಡ ಹೌದು, ಅವರು ಛಾಯಾಗ್ರಾಹಕರು ಹೌದು. ಸೊ ಹಾಗೆ ಸಾಕಷ್ಟು ವಿಚಾರಗಳನ್ನ ಎಕ್ಸ್ಪ್ಲೋರ್ ಮಾಡಿರುವಂಥ ಅವರು. ಬಟ್ ಅವರ ವಿಶೇಷವಾದ ಆಸಕ್ತಿ ಮಾನಸಿಕ ಈ ಒಂದು ವಲಯದಲ್ಲಿರೋದ್ರಿಂದ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಇವತ್ತು ನಾನು ಕೇಳಬೇಕು ಅಂದ್ಕೊಂಡ್ರೆ ಪ್ರಶ್ನೆ ಸರ್, ನಾವು ಯೋಗದಲ್ಲಿ ಅಥವಾ ಭಕ್ತಿ ಪಂಥದಲ್ಲಿ ಈ ಥರ ಇದ್ದಾಗ ಅದ್ರ ಬಗ್ಗೆ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಹೋದಾಗ ಎರಡು ಸಮಾಧಿ ಸ್ಥಿತಿಗಳು ಸಿಗ್ತವೆ ನಮಗೆ. ಒಂದು ಸವಿಕಲ್ಪ ಸಮಾಧಿ ಎಂದು ನೀನು ನಿರ್ವಿಕಲ್ಪ ಸಮಾಧಿ ಸ್ಥಿತಿ ಅಂತ ಹೇಳಿ.
ಹೌದು.
ಸರ್, ಇದು ಏನು ಇವೆರಡು, ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ಈಗ ಸರಳವಾಗಿ ಹೇಳಬೇಕು ಅಂದರೆ, ಈಗ ಏನನ್ನ ನಾವು ಸಾಕ್ಷಾತ್ಕಾರ ಅಂತೀವಿ, ಅವನಿಗೆ ದೇವರ ಸಾಕ್ಷಾತ್ಕಾರ ಆಗಿದೆ ಅಂತೀವಲ್ಲ, ಅದು ಮನಸ್ಸಿನ ಒಂದು ತುರಿಯಾವಸ್ಥೆ, ಅಂದರೆ ಪೀಕ್ ಅಂತೀವಲ್ಲ, ಆ ಅವಸ್ಥೆಯಲ್ಲಿ ಆಗುವಂಥ ಒಂದು ಚಟುವಟಿಕೆ, ಅದು ಆಗುವಂಥ ಒಂದು ವಿಜುವಲ್ ಅದು ಬರೋದು ಅವನಿಗೆ. ಸೊ ಅದನ್ನೇನು ಹೇಳ್ತೀವಿ, ಯಾವಾಗ ನಾವೊಂದು ಮೂರ್ತ ರೂಪದಲ್ಲಿ ದೇವರ ಅಂದರೆ ನಮ್ಮ ಥರನೇ ಮನುಷ್ಯನ ಥರ ಕೈ ಕಾಲು ಕೊಟ್ಟು ಆ ರೀತಿ ನೋಡುವಾಗ ಅದನ್ನು ಸವಿಕಲ್ಪ ಸಮಾಧಿ ಅಂತೀವಿ. ಅದಕ್ಕೊಂದು ರೂಪ ಇದೆ, ಆ ರೂಪದ ಪರಾಕಾಷ್ಠೆನ ಅವನು ನೋಡ್ತಾನೆ.
ಓಕೆ.
ಇನ್ನೊಂದೇನಪ್ಪ ಅಂದರೆ, ನಮ್ಮ ಎರಡು ನಮ್ಮ ವೇದಗಳ ಕಾಲದಿಂದ ಬಂದಿದೆ ಅದು.
ಓಕೆ.
ರೂಪ ಇರೋ ದೇವರು, ರೂಪ ಇಲ್ಲದೆ ರೂಪ ದೇವ್ರಿಗೂ ರೂಪ ಇಲ್ಲ ಅನ್ನೋದು ಕೂಡ ನಿರ್ಗುಣ ನಿರಾಕಾರ.
ಅಂದರೆ ನಿರ್ಗುಣ, ನಿರಾಕಾರ.
ನಮಗಷ್ಟೇ ಅವೆಲ್ಲ, ಅವ್ನಿಗಲ್ಲ, ಅವನು ಅದೆಲ್ಲ ಮೀರಿದವನು ಅಂದ್ಕೊಂಡೇ ಬರುತ್ತೆ. ಬಟ್ ಈ ಪಂಥನೂ ಹಾಗೆ ಬೆಳೆಯುತ್ತೆ, ಈ ವಿಷಯಗಳು ಹಾಗೆ ಬರ್ತವೆ. ಸೊ ಎರಡಕ್ಕೂ ಡಿಸಪಾಯಿಂಟ್ ಮಾಡೋದು ಹಾಗೆ ಅವರು ಇಲ್ಲಿ ಒಂದು ಸವಿಕಲ್ಪ ಸಮಾಧಿ ಅಂತ, ಈ ಸ್ಥಿತಿನ ಸವಿಕಲ್ಪ ಸಮಾಧಿ ಅಂತ ಕರೆದಿದ್ದಾರೆ. ಏನೋ ಒಂದು ಭಾವದಲ್ಲಿ ಮುಳುಗಿ ಆ ಒಂದು ಕೃಷ್ಣನ ಚಂದವಾದ ರೂಪನೋ ದೇವಿ ದುರ್ಗಾ ಮಾತೆನೋ ಏನೋ ನೋಡಿ ಖುಷಿ ಪಡೋದು, ಆಮೇಲೆ ಆ ಪೀಕನ್ನು ಅನುಭವಿಸೋದು. It's not just ನಾನು ಬಾಯಿ ಮಾತಲ್ಲಿ ಹೇಳಿದಷ್ಟು ಈಸಿ ಅಲ್ಲ ಅದು. It gives a different kind of ಏನಂತಾರೆ ಎಕ್ಸ್ಪೀರಿಯನ್ಸ್. ಯಾಕಂದರೆ ನಾವು ಪೀಕ್ ಅನ್ನೋದು ನೋಡಿರೋದಿಲ್ಲ, ನಾರ್ಮಲಿ ದೇವ್ರು ನಮಸ್ಕಾರ ಮಾಡ್ತೀಯಪ್ಪ, ಎಷ್ಟು ಚೆನ್ನಾಗಿದೆಯಪ್ಪ ದೇವ್ರ ಗೊಂಡೆ, ನಂದು ಒಂದು ಸ್ವಲ್ಪ ಅಲ್ಲಿ ಕಾಂಟ್ರಿಬ್ಯೂಟ್ ಕೊಡು, ನಾನು ಸೇವೆ ಮಾಡಿಸೋದು, ನೈವೇದ್ಯ ಮಾಡಿ, ಇದೆಲ್ಲ ಅಲ್ಲ.
ಹ್ಞೂ ಹೌದು
ಇದನ್ನು ದಾಟಿದ ಒಂದು ಸ್ಥಿತಿ ಇರುತ್ತೆ, ಒಂದು ಕನೆಕ್ಟ್ ಆಗೋದು ಅನ್ನೋ ಥರ ಅನ್ಬೋದು. ಇದು ಸವಿಕಲ್ಪ. ನಿರ್ವಿಕಲ್ಪದಲ್ಲಿ ಏನಪ್ಪ ಇದು, ಈ ಶಕ್ತಿ ರೂಪನೇ ಇಲ್ಲ ಅಂದಾಗ ಹೇಗೆ ಅನುಭವಿಸೋದು? ಆ ಶಕ್ತಿಯ ಟ್ರೆಮಂಡಸ್ನೆಸ್ ಇದೆಯಲ್ಲ, ಅದೆಷ್ಟು ಅಗಾಧವಾದ್ದು ಅಂತಿದೆಯಲ್ಲ, ನನ್ನ ಕಲ್ಪನೆ ಮೀರಿದೆಯಾ ಇದು, ನನಗೆ ಅರ್ಥ ಆಗ್ತಾ ಇದೆಯಾ ಇದು, ಇಷ್ಟು ದೊಡ್ಡ ನಾನು ಅರ್ಥ ಮಾಡ್ಕೊಳ್ಳಬಲ್ಲೆನಾ ಅನ್ನೋಷ್ಟು ಮಟ್ಟಕ್ಕೆ ಕೊಡುವಂಥ ಒಂದು ಸ್ಥಿತಿ ಅದು. ಆದರೆ ಈ ಎರಡರಲ್ಲೂ ನೋಡಿ, ಇವಾಗ ವೈಜ್ಞಾನಿಕವಾಗಿ ನೋಡುವಾಗ ಬೇಸಿಕಲಿ ಅಥವಾ ಒಂದು ಸೈಕಾಲಜಿ ದೃಷ್ಟಿಯಿಂದ ನೋಡುವಾಗ ಪ್ರತಿಯೊಂದು ನಮ್ಮ ಭಾವನೆಗಳಿಗೆ, ಭಾವಗಳಿಗೆ ಒಂದು ಚರಮ ಸ್ಥಿತಿ ಅಂತಿರುತ್ತೆ, ಪರಾಕಾಷ್ಠೆ ಅಂತ ಏನಂದ್ರೆ ಅದು.
ಹೌದು.
ಅದಕ್ಕೆ ನಮ್ಮಲ್ಲಿ ಇದನ್ನು ಚೆನ್ನಾಗಿ ಬೈಫರ್ಕೇಟ್ ಏನು ಮಾಡಿದ್ದಾರೆ ಅಂದರೆ, ಈ ಅರಿಷಡ್ವರ್ಗಗಳು ಅಂತ ಕರೆದಾಗ ಒಂದಷ್ಟು ವಿಷಯಗಳನ್ನು ಸೇರಿಸಿದ್ದಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಲ್ಲ. ಯಾಕಂದರೆ ಅದ್ರ ಪೀಕಿಗೆ ಹೋದಾಗ ನೀನು ತೊಂದರೆ ನೀಡುತ್ತೆ, ಅದಿರಬಾರ್ದು ಅಂತಲ್ಲ ಅದರ ಅರ್ಥ. ವೈರಿಗಳು ನೋಡಿದ ತಕ್ಷಣ ಸುಟ್ಟಾಕೊಂದು ಸಾಧ್ಯನೇ ಇಲ್ಲ. ಯಾರೂ ಕಾಮನೂ ಸುಡೋಕ್ಕಾಗಲ್ಲ, ಅಥವಾ ಒಂದಷ್ಟು ಮತ್ಸರ ಪಡೋದು ಪಡ್ತಾರೆ, ಜಲಸಿ ಇರುತ್ತೆ ಅವ್ರಿಗೆ, ಕ್ರೋಧ ಕೋಪ ಇರುತ್ತೆ, ಎಲ್ಲ ಇರುತ್ತೆ.
ಕ್ರೋಧ ಇರುತ್ತೆ.
ಬಟ್ ಏನಂದರೆ ಇದು ಅತಿಯಾದಾಗ ಅನ್ನೋ ವಿಷಯ ಅದು. ಇಲ್ಲಾಂದರೆ ಅರಿಷಡ್ವರ್ಗಗಳು ಅಲ್ವೇ ಅಲ್ಲ, ಅವು ಫ್ರೆಂಡ್ಸು ನಮಗೆ, ನಮ್ಮ ಜೊತೆ ಇದಾವವು. ಅತಿ ಆದಾಗ ನಿಮಗೆ ಪ್ರಾಬ್ಲಮ್ ಆಗೋದ್ರಿಂದ ಅದನ್ನು ಅದಕ್ಕೋಸ್ಕರ ಹುಷಾರು, ಇದಕ್ಕೆ ಮೊದಲೇ ಬಲಿಯಾಗದೆ ಕಂಟ್ರೋಲ್ ಮಾಡಿ, ಆಮೇಲೆ ನಿಮ್ಮ ಕೈ ತಪ್ಪುತ್ತದು ಅಂತ. ಸೊ ಅದೇ ಈಗ ಕಾಮ ಅನ್ನೋದು ಯಾವುದೋ ಒಂದು ಜಸ್ಟ್ ಒಂದು ಸೆಳೆತ, ಆ ಹುಡುಗಿ ಚೆನ್ನಾಗಿಲ್ಲ ಅನ್ನೋದು ಕಾಮಕ್ಕೆ ತಿರುಗ್ಬೋದು, ಅಲ್ಲಿಗೆ ಹೋಗಿ ನಿಲ್ಲಿಸಬೇಡಿ ಅಂತ. ಒಂಚೂರು ಕೋಪ ಬಂತು ಅಂದಮೇಲೆ ಏನು ಈ ಥರ ಮಾಡ್ಬಿಟ್ಟ ಅಂತ ಪರವಾಗಿಲ್ಲ, ಹೇ ಅಂತ ನೀವು ಉಗ್ರರಾಗಿ ದಗದು ಹೊಡೆದಾಕಿ ಮನೇಲಿ ನಿಮ್ಮ TV ಎಲ್ಲ ನೀವೇ ಹೊಡೆದ ಇಲ್ಲಿವರೆಗೂ ಹೋಗಬೇಡಿ, ಅದು ನಿಮಗೆ ಹಾನಿ ಮಾಡುವಂಥದ್ದು ಅನ್ನೋಕ್ಕೋಸ್ಕರ ಮಾಡ್ತಾರೆ. ಅದೇ ರೀತಿ ಇವೆಲ್ಲ ನಕಾರಾತ್ಮಕ ಇದು ಪೀಕ್ಗಳು, ಪರಾಕಾಷ್ಠೆಗಳು ಆಯಾ ಗುಣಗಳದು. ಅದೇ ರೀತಿ ಮನುಷ್ಯನಿಗೆ ಒಳ್ಳೆಯದೂ ಇದೆ, ಸಕಾರಾತ್ಮಕವಾಗಿರೋದೂ ಇದೆ. ಅವನು ಶಾಂತವಾಗಿರೋದನ್ನು ಬಯಸ್ತಾನೆ. ಆವಾಗ ನೋಡಿ ಅವನ ಬಾಡಿ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ತಣ್ಣಗಾಗ್ಬಿಡ್ತಾನೆ ಅವನು. ಅದ್ರ ಪರಾಕಾಷ್ಠೆ ನೋಡು. ಓಕೆ, ದೇವರು ಅನ್ನೋದೊಂದು ಪ್ರಚಂಡ ಶಕ್ತಿ ಅಂತಿದೆಯಾ, ಕರೆಕ್ಟ್, ಓಕೆ. ಅದನ್ನು ಹೇಗೆ ಅನುಭವಿಸೋದು, ಹೇಗೆ ನಾನು ಹೇಗೆ ಅನುಭವಿಸೋದು, ಆ ಶಕ್ತಿ ಜೊತೆ ಕನೆಕ್ಟ್ ಆಗೋದು ಹೇಗೆ, ಗ್ರೇಸ್ ಅನ್ನೋದನ್ನು ತಗೊಳ್ಳೋದು ಹೇಗೆ ದೇವ್ರದ್ದು ಅಂತ ಅಲ್ಲಿ ಮುಳುಗಿದಾಗ ಆಮೇಲೆ ಅಲ್ಲೊಂದು ವ್ಯಾಕುಲತೆ ಅಂತ ಒಂದು ವರ್ಡ್ ಬರುತ್ತೆ. ವ್ಯಾಕುಲತೆ ಬೇಕು. ಆ ತಾಯಿ ಹಸು ಬರೋದನ್ನು ಕರು ಕಾಯ್ತಾ ಇರುತ್ತದು, ಅದ್ರ ಅಮ್ಮ ಬರಬೇಕು ಅಂತ ಅದಕ್ಕೆ ಹಾಲು ಕುಡಿಬೇಕು, ಆಮೇಲೆ ಅಮ್ಮ ಮುದ್ದಾಡ್ತಾಳೆ ಅದನ್ನು.
ಹ್ಞೂ
ಅದೇ ರೀತಿ ಯಾವುದೇ ಸಣ್ಣ ಮಕ್ಕಳು ನೋಡಿ ಅಮ್ಮ ಬರೋವರೆಗೂ ರೊಚ್ಚಿಗೆ ಇಟ್ಬಿಡ್ತಾರೆ ಒಂದ್ಸಲ, ಅಮ್ಮನೇ ಸಮಾಧಾನ ಮಾಡಬೇಕು, ನಾವು ಯಾರು ಮಾಡೋರು ಕೇಳಲ್ಲ ಅವು ಚಿಕ್ಕವರಿರೋ. ಆ ಒಂದು ಕನೆಕ್ಟ್ ಆಗ್ತಾವಲ್ಲ, ಆ ಭಾವನೆ ಹೇಳ್ಕೊಡ್ತಾರೆ ತಂತ್ರದಲ್ಲಿ.
Okay okay okay
ಕನೆಕ್ಟ್ ಆಗಿ ನಂದು ನನಗೆ ಬೇಕು, ನೀನು ಇಲ್ಲದೆ ನಾನು ಇರಲ್ಲ ಅನ್ನೋಷ್ಟ್ರ ಮಟ್ಟಕ್ಕೆ ಸ್ಟ್ರಾಂಗ್ ಆಗಿ ಅದ್ರ ಜೊತೆ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಬಿಡಿ ಅಂತ. ಆವಾಗಲೇ ನಿಮಗೆ ಅದರ ಒಂದು ಚರಮ ಸ್ಥಿತಿ ಸಿಗೋದು.
ಓಕೆ ಓಕೆ
ಅದೇ ರೀತಿ ಕೆಟ್ಟದೊಳಗಳು ನಿಮಗೆ ಬೇಡ ಅಂದರೂ ಅದು ಬರುತ್ತೆ.
ಈಗ ಎಲ್ಲ ಮನುಷ್ಯ ಬಯಸೋದು ಬಹುಶಃ ಇದೆ ಅನ್ಸುತ್ತೆ. ಈಗ ನಾವು ಈಗ ಈಗ ನೀವು ಸವಿಕಲ್ಪ ಸಮಾಧಿ ಸ್ಥಿತಿ ಅಂದ್ರೆ ದೇವ್ರು ಕಾಣ್ತಾನೆ ಬೇಸಿಕಲಿ. ಈಗ ತುಂಬ ಜನ ಕೇಳ್ತಾರೆ, ಹಂಗೆ ದೇವ್ರು ನೋಡಿದಿರಾ ನೀವು ಅಂತ ಕೇಳ್ತಾರೆ.
ಹೌದು
ಹಂಗಾರೆ ನಮಗೆ ದೇವ್ರು ತೋರಿಸಿ ಅಂತ ಕೇಳ್ತಾರೆ.
ಹೌದು,
ಓಕೆ, ಕಾಮನ್ ಲ್ಯಾಂಗ್ವೇಜಲ್ಲಿ ನಾನು ಹೇಳ್ತಿರೋದು.
ಹ್ಞೂ
ಸೊ ನೀವು ಸವಿಕಲ್ಪ ಸಮಾಧಿ ಸ್ಥಿತಿ ಅಂದ್ರೆ ದೇವರನ್ನು ನೋಡೋದೇ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಅಲ್ವಾ?
ಹೌದು. ದೇವ್ರು ನಿಮಗೆ ಅಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ ಸರ್, ಇಲ್ಲಿ ಬೇಸಿಕಲಿ ನಾನು ಸ್ವಲ್ಪ ಇದನ್ನು ಸೈಂಟಿಫಿಕ್ ಆಗಿ ಹೇಳ್ಬಿಡ್ತೀನಿ.
ಗೊತ್ತಾಯ್ತು. ಹ್ಞೂ,
ಇಲ್ಲಿ ನಮ್ಮಲ್ಲಿ ಏನು ಬಂದ್ಬಿಟ್ಟಿದೆ, ಸವಿಕಲ್ಪ ಸಮಾಧಿಗಿಂತ ನಿರ್ವಿಕಲ್ಪ ಸಮಾಧಿ ಇನ್ನೊಂದು ಹೆಜ್ಜೆ ಮೇಲೆ ಅಂತ.
ಓಕೆ.
ಯಾಕಂದರೆ ಮೂರ್ತ ರೂಪ ಅನ್ನೋದಕ್ಕಿಂತ ಮೂರ್ತಿ ಇಲ್ದಿರೋದು ಇದನ್ನೇ ಒಪ್ಕೊಂಡಿದ್ದೀವಿ ನಾವು ಮೊದಲಿಂದ. ಆದರೂ ಕೂಡ ಇದಕ್ಕಿಂತ ಅದು ಮೇಲೆ ಅಂತಾರಲ್ಲ, ಇಲ್ಲಿ ನನ್ನ ಅಬ್ಜೆಕ್ಷನ್ ಇದೆ. ಏನಪ್ಪ ಅಂದರೆ
ಇಲ್ಲ, ನನಗದು ಮೇಲೆ ಅಂತಾರೆ ಅನ್ನೋದು ಗೊತ್ತಿಲ್ಲ ಸರ್. ನನಗೆ ತುಂಬ ಜನರಿಗೆ ಗೊತ್ತಿಲ್ದಿರ್ಬೋದು ಅದನ್ನು ನನಗೆ.
ಅಂತಾರೆ.
ಹಾಂ
ಯಾಕಂದರೆ ದ್ವೈತ ಫಿಲಾಸಫಿಲಿ ಇದು, ಅದ್ವೈತದಲ್ಲಿ ಅದು ಅದ್ವೈತ ಅಹಂ ಬ್ರಹ್ಮಾಸ್ಮಿ ಅನ್ನೋದು, ನಾನೇ ದೇವರು, ನಾ ದೇವ್ರ ಜೊತೆ ಆ ಶಕ್ತಿ ಜೊತೆ ಒಂದಾಗೋ ಒಂದು ಫೀಲ್, ಅದು ಶಕ್ತಿ, ಅದು ರೂಪದ ಜೊತೆ ಅಂತ ಹೇಳ್ತಿಲ್ಲ ಅಲ್ಲಿ. ಸೊ ಅದರಿಂದ ಅದು ಒಂದು ಪಟ್ಟು ಮೇಲೆ ಅಂತಂತಾರೆ. ಆದರೆ ಮನಸ್ಸಿನ ಒಂದು ಪೀಕ್ ಅಂತಂದಲ್ಲ, ಚರಮಾವಸ್ಥೆ, ಅದು ನೆಗೆಟಿವಲ್ಲಾಗಲಿ ಪಾಸಿಟಿವ್ ಆಗಲಿ ಒಂದೇ ಲೆವೆಲ್ಗೆ ಹೋಗುತ್ತದೆ. ಆವಾಗಲೇ ನಿಮ್ಗೆ ಅದ್ರ ಪೀಕ್ ಅಂತ ಅರ್ಥ ಆಗೋದು. ಪೀಕ್ಗಿಂತ ಮೇಲೆ ಏನೂ ಇಲ್ಲ. ಅದಕ್ಕೆ ಅದನ್ನು ತುತ್ತ ತುದಿ ಅಂತ ಕರಿತೀವಲ್ಲ. ಮನಸ್ಸಿನ ತುತ್ತ ತುದಿಲಿ ನೆಗೆಟಿವ್ ಹೋದಾಗಲೂ ನೀವು ಅಡ್ವರ್ಸ್ ಎಫೆಕ್ಟ್ಗಳು ನೋಡ್ತೀರಾ, ಪಾಸಿಟಿವ್ ಹೋದಾಗ ಭಾಳ ಫ್ಯಾಂಟಾಸ್ಟಿಕ್ ಎಫೆಕ್ಟ್ಸ್ ನೋಡ್ತೀರಾ. ಹಂಗಂದ್ಬಿಟ್ಟು ದೇವ್ರನ್ನ ನೋಡ್ಬಿಟ್ಟೆ ಅಥವಾ ದೇವ್ರ ಸಾಕ್ಷಾತ್ಕಾರ ಅಂದ ತಕ್ಷಣ ಯಾವ ರೀತಿಲೂ ನಾನು ದೊಡ್ಡ ಮನುಷ್ಯ ಆಗೋದಿಲ್ಲ, ಅದು ನನಗೆ ಮಾತ್ರ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ದೇವರಲ್ಲಿದ್ದಾನೆ, ಅಲ್ಲಿ ಕೃಷ್ಣನ್ ನೋಡಿದೆ ಅಂದರೆ ನನಗೆ ಮಾತ್ರ ಯಾಕೆ ಕಾಣುತ್ತೆ, ಪಕ್ಕದಲ್ಲಿರೋರ್ಗೆ ಯಾಕೆ ಕಾಣಲ್ಲ? ಅದು ನನ್ನ ಮನಸ್ಸಿನಿಂದ ಆಗಿರೋದು. ಅದಿನ್ನು ಇದರಲ್ಲೆಲ್ಲ ತೋರ್ಬೋದು ಸಿನಿಮಾಗಳಲ್ಲಿ, ಕೊನೆಗೆ ದೇವ್ರ ಪ್ರತ್ಯಕ್ಷನಾಗ ಎಲ್ಲರಿಗೂ ತೋರು, ಯಾರಿಗೂ ಹಂಗೆ ಸಿಕ್ಕಿಲ್ಲ ದೇವರು. ಅವ್ರವ್ರು ಇಷ್ಟಪಟ್ಟರೆ, ಅವ್ರವ್ರು ಕಷ್ಟಪಟ್ಟರೆ ಅವ್ರಿಗೆ ಸಿಗ್ತಾನೆ ಅಥವಾ ಸಿಗ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ರೂಪ ಸವಿಕಲ್ಪ ಅಂತ ಹೋದಾಗ.
ಹ್ಞೂ
ನಿರ್ವಿಕಲ್ಪ ಅಂದಾಗಲೂ ಅಷ್ಟೇ, ಅದು ಬೇಕು ಅಂತ ಹಠ ಹಿಡಿದ್ರೆ ಅವನಿಗೆ ಅದೊಂದು ಫೀಲ್ ಆಗುತ್ತೆ. ಬಟ್ ಆಯಿತು, ಏನಿವಾಗ ಅದು ಆಯ್ತಪ್ಪ, ಫೀಲ್ ಆಯಿತು.
ಸರ್ ಅದು ಆಯಿತು ಏನು ಅನ್ನೋದಕ್ಕಿಂತ ಮುಂಚೆ ಅದು ಆಗೋದು ಅಂತಂದರೆ ಅದ್ರ ಬಗ್ಗೆ ಆದಮೇಲೆ ಏನು ಅನ್ನೋದು ನಾನು ಮಾತಾಡ್ತೀನಿ ಸರ್ ಹೇಳಿದ ಹಾಗೆ.
ಹಾಂ ಹ್ಞೂ
ಬಟ್ ಅದು ಆಗೋದಿದೆಯಲ್ಲ, ಅಂದ್ರೆ ಅದು ಆಗೋದು ಅದು ಎಲ್ರಿಗೂ ಸಾಧ್ಯನಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ, ಭಾಳ ಜನ ಮನಸ್ಸಲ್ಲಿ ಬರುತ್ತೆ. ಓಹ್ ಹೌದಾ, ಹಂಗಾದ್ರೆ ಆಗುತ್ತಾ ಇದು, ಹೆಂಗೆ ಮಾಡೋದು ನಾವು ಅಂತ ಕೇಳ್ತಾರೆ. ಈಗ ಸವಿಕಲ್ಪ ಅಂತಲೇ ತೊಗೋಣ, ಯೋಗದ ಮೂಲಕ ಆಗೋ ಒಂದು ಸವಿಕಲ್ಪನ ಸರ್?
ಅಲ್ಲ, ಯೋಗದಲ್ಲಿ ಎರಡೂ ಇದೆ ಸರ್.
ಎರಡೂ ಇದೆ. ಹ್ಞೂ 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 ಹ್ಞೂ
ನಮ್ಮಲ್ಲಿ ಇವಾಗ ಏನಾಗಿದೆ ಅಂದರೆ ಈ ಎರಡೂ ಮಿಕ್ಸ್ ಆಗಿಬಿಟ್ಟಿದ್ದಾವೆ. ತೋತಾಪುರಿ ಅಂತ ಒಬ್ಬ ಅದ್ವೈತ ಸಾಧಕರು ರಾಮಕೃಷ್ಣ ಪರಮಹಂಸರು ನೋಡೋಕೆ ಬರ್ತಾರೆ. ಅವ್ರು ಹೇಳ್ತಾರೆ, ಇವ್ರು ಒಳ್ಳೆ ಏನೋ ಒಂಥರ ಕಳೆ ನೋಡ್ಬಿಟ್ಟು ನಿನಗೆ ಇದರಲ್ಲಿ ಆಸಕ್ತಿ ಇದೆಯಾ ಅಂತ ಕೇಳ್ತಾರೆ ಅವರು. ಅದು ಗುರು ತೋತಾಪುರಿ ಅಂತ ಒಬ್ಬರು ಹುಡ್ಕೊಂಡ್ ಬರ್ತಾರೆ.
ಯಾರು ಕೇಳ್ತಾರೆ? ತೋತಾಪುರಿ ಇವ್ರಿಗೆ ಕೇಳ್ತಾರೆ, ರಾಮಕೃಷ್ಣ ಅವರು.
ಹಾಂ, ರಾಮಕೃಷ್ಣ ಪರಮಹಂಸರು ಸುಮ್ಮನೆ ಕೂತಿರ್ತಾರೆ, ಕೇಳ್ತಾರೆ ನಿನಗೆ ಇವೆಲ್ಲ ಆಸಕ್ತಿ ಇದೆಯಾ ಅಂತ.
ಹ್ಞೂ
ಆಸಕ್ತಿ ಇದೆ ಅಂತಾನೆ. ನಿನಗೆ ಹೇಳ್ಕೊಡ್ಬೇಕು ಅಂತ ನಂಗೆ ಅನಿಸ್ತಾ ಇದೆ ಅಂತ. ನಮ್ಮ ತಾಯಿನ ಒಂದು ಮಾತು ಕೇಳ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾರೆ ರಾಮಕೃಷ್ಣ.
ರಾಮಕೃಷ್ಣ ಪರಮಹಂಸರು. ಹ್ಞೂ
ಇವ್ರು ಕಾಯ್ತಿರ್ತಾರೆ, ಅವ್ರು ಹೋಗಿ ಬರ್ತಾರೆ. ಹೋಗಿ ಬಂದಾಗ ನನ್ನ ತಾಯಿ ಒಪ್ಪಿಗೆ ಕೊಟ್ಟಿದ್ದಾಳೆ ಅಂತಾರೆ. ಯಾರು ನಿನ್ನ ತಾಯಿ ಅಂತಾರೆ. ಕಾಳಿ ಮಾತೆ ಅಂತೆ. ಕಾಳಿಕಾ ದೇವಿನ ಅಂತಾನೆ. ಹೌದು ಅಂತ ಒಂದು ನಗ್ತಾರೆ ಅವರು.
ಹ್ಞೂ
ಇಲ್ಲಿ ಸಗುಣ ದೇವ್ರಿಗೆ ಜಾಗನೇ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ನಿರ್ವಿಕಲ್ಪ ಅದ್ವೈತ ಅಂತಂದ್ರೆ ನಾವು ಇದನ್ನಿಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಇದನ್ನೆಲ್ಲ ಮೀರಿ ಹೋಗ್ಬೇಕಾಗುತ್ತೆ ಅಂತ.
ಓಕೆ
ಅವ್ರು ಹೇಳ್ತಾರೆ ಇಲ್ಲ ಅದು ನಿಜಾನೇ ಅಂತ, ಇರಲಿ ನಿಂಗೆ ನಿಧಾನ ಗೊತ್ತಾಗುತ್ತೆ ಹೋಗ್ಲಿ ಬಿಡು ಅಂತ ಅವರು ಬೇರೆ ಥರ ಟ್ರೈನ್ ಮಾಡೋಕೆ ನೋಡ್ತಾರೆ.
ಓಕೆ ರಾಮಕೃಷ್ಣ ರಾಮಕೃಷ್ಣ. ಹ್ಞೂ ಓಕೆ ಓಕೆ ಓಕೆ.
ಅದೆಲ್ಲ ತುಂಬ ಚೆನ್ನಾಗಿದೆ. ಆದರೆ ನಾನಿಲ್ಲಿ ಬರೋದೇನೆಂದರೆ, ಸೊ ಈ ರೀತಿ ಒಂದು ಡಿಫ್ರೆನ್ಷಿಯೇಷನ್ ಇರೋದ್ರಿಂದ, ವ್ಯತ್ಯಾಸ ಇರೋದ್ರಿಂದ ಬಹಳಷ್ಟು ಜನ ತಪ್ಪು ತಿಳ್ಕೊಂಡಿದೆ ಅಂದರೆ ಇದೆ, ಇದು ಮೇಲೆ ಅದು ಕೆಳಗೆ ಅಂತ, ನಿರ್ಗುಣ ಮೇಲೆ ಸಗುಣ ಕೆಳಗೆ ಅಂತ.
ಹ್ಞೂ
ಇದು ಎಲ್ಲಕ್ಕೂ ನಾನು ಕೊಟ್ಟಿದ್ದು ಉತ್ತರ ಅದೇನೆ, ಎಲ್ಲ ಭಾವಗಳು ಪೀಕ್ ಹೋದಾಗ ಅದು ಒಂದೇ ಲೆವೆಲ್ಲು.
ಓಕೆ ಓಕೆ
ನಾನು ಇದನ್ನು ಒಂದು ಸಲ ನಂದು ಯಾವುದೋ ಒಂದು ಇದರಲ್ಲಿ ಬ್ಲಾಗಲ್ಲೋ ಏನೋ ಬರೆದಿದ್ದೆ, ಆವಾಗ ತುಂಬ ರಿಲೀಫಿಂದ ಕೆಲವರು ರಿಯಾಕ್ಷನ್ ಕೊಟ್ಟರು. ಅಪ್ಪ ಇಷ್ಟು ದಿವಸ ಇದು ನಂದು, ನಾನು ನೋಡಿದ್ದು ಸೆಕೆಂಡು, ಇನ್ನೂ ಏನೋ ಇದೆ ಅಂದ್ಕೊಂಡು ಭ್ರಮೇಲಿದ್ದೆ ಸರ್, ನೀವು ಹೇಳಿದ ಮೇಲೆ ಕ್ಲಿಯರ್ ಆಗೋಯ್ತು ಅಂತಂದರು. ನನಗೆ ಇಲ್ಲಿ ನಾನು ಮೂಲತಃ ಈ ವಿಷಯ ಮಾತಾಡ್ತಿರೋದು, ಈಗ ನನ್ನ ಮಗಳು ಎರಡು ನಿಜವಾಗ ಅವಳ ಪುಸ್ತಕಗಳು ನಂಗೆ ತುಂಬ ಇಷ್ಟ ಆಯಿತು. ಅವಳೇ ಬರೆದ್ರೂ ಕೂಡ, ಜೊತೆ ನನ್ನ ಜೊತೆ ಡಿಸ್ಕಸ್ ಮಾಡಿದ್ರು ಕೂಡ, ಆ ವಯಸ್ಸಿಗೆ ಅವಳು ಬರೆದಿದ್ದು ಇವೆಲ್ಲ ಇದನ್ನು ಇನ್ಕ್ಲೂಡ್ ಮಾಡೋಕ್ಕೆ ಹೋದ್ಲು ಅವಳು. ಯಾಕೆ ತಪ್ತಾ ಇದ್ದೀವಿ? ಬೇಸಿಕಲಿ ನನ್ನ ಉದ್ದೇಶನೂ ಅವಳ ಉದ್ದೇಶನೂ ಅದೇ ಆಗಿದ್ದು, ನಾವು ಯಾವುದೇ ಸಾಧನೆ ಮಾಡಿ, ಧರ್ಮದಲ್ಲಿರಿ, ದೇವ್ರ ಬಗ್ಗೆ ಮಾತಾಡಿ, ಪೂಜೆ ಮಾಡಿ ಏನು ಮಾಡಿದ್ರು, ಇದರಲ್ಲಿ ಅನಿವಾರ್ಯತೆ ಅನ್ನೋದು ನಮಗೆ ಬರಬಾರ್ದು. ನಮ್ಮ ಜೀವನದಲ್ಲಿ ನಾವು ಸ್ವತಂತ್ರ ಜೀವಿಗಳೇ, ಎಲ್ಲ ಜೀವಿಗಳು ಸ್ವತಂತ್ರವಾಗಿದ್ದಾವೆ. ನಾವು ಎಲ್ಲವನ್ನೂ ಯೋಚನೆ ಮಾಡಿ ಸಿಗಾಕೊಂಡು ಅದು ತಪ್ಪಾಯ್ತೇನೋ ಇದು ತಪ್ಪಾಯ್ತೇನೋ ಹಂಗೆ ಮಾಡಬೇಕಿತ್ತು, ಮಂತ್ರ ಸರಿಯಾಗಿ ಹೇಳಿದ್ನೋ ಇಲ್ವೋ, ಬಿಟ್ಟುಬಿಡಿ ಇವೆಲ್ಲ. ದೇವ್ರಿಗೆ ಇದೇನೂ ಬೇಕಾಗಿಲ್ಲ, ನಮಗೆ ಬೇಕು, ನಾವು ಮಾಡ್ಕೊಂಡಿದ್ದೀವಿ ಬೇಸಿಕಲಿ. ಅದನ್ನು ತೊಗೊಂಡೋಗಿ ನಾವು ತಪ್ಪು ಉಳ್ಕೊಂಡು ಅದನ್ನೇನೋ ಪಶ್ಚಾತ್ತಾಪ ಅಂತ ಮಾಡಿಸೋದು, ಪ್ರಾಯಶ್ಚಿತ್ತ ಮಾಡಿಸೋದು, ಇನ್ನೆಲ್ಲ ಹೋಮ ಮಾಡಿಸೋದು, ಸಿಗಾಕೊಂಡು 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 ಅದರಲ್ಲೇ ಮುಂದಕ್ಕೆ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾನು ನಿಮಗೆ ಅದರಲ್ಲಿ ಖುಷಿ ಸಿಕ್ಕಿದ್ರೆ ಮಾಡಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಬಟ್ ಅರ್ಥ ಮಾಡಿಕೊಂಡ್ರೆ ಸುಮ್ಮನೆ ಸಿಂಪಲಾಗಿ ಆಡಿದ್ರು, ಅಷ್ಟು ದೊಡ್ಡ ಶಕ್ತಿಗೆ ನಿನ್ನಿಂದ ಏನಪ್ಪ ಬೇಕು, ಏನು ಬೇಕು? ನಿನ್ನಿಂದ ಒಂದು ಕಿರೀಟ ಬಯಸ್ತಾನ, ನಿನ್ನಿಂದ ಒಂದು ಉಂಗುರ ಬಯಸ್ತಾನ, ನಿನ್ನಿಂದ ಒಂದು ಕುಂಕುಮಾರ್ಜನೆ ಮಾಡಿಸೋ ಒಂದು ಬಯಸ್ತಾನ? ಆ ಶಕ್ತಿಗೆ ಏನು ಬೇಕು? ಏನೂ ಇಲ್ಲ.
ನಮಗೆ ಬೇಕು ಆ್ಯಕ್ಚುಲಿ.
ನಮಗೆ ಬೇಕು, ನಮಗೆ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಪ್ರೀತಿಯಿಂದ ಮಾಡಿ, ಖುಷಿಯಿಂದ ಮಾಡಿ, ಕಂಪಲ್ಷನ್ಗೆ ಮಾಡಬೇಡಿ.
ಹ್ಞೂ ಸಂತೋಷದಿಂದ ಮಾಡಿ, ಹ್ಞೂ ಓಕೆ.
ಮರ್ತು ಬಿಟ್ಟೆ, ಅಯ್ಯೋ ಇಷ್ಟು ಹೇಳಿದ್ರು ಅದು ಹೇಳಿದ್ರು, ಈ ಹೂವು ಥರ ಕೇಳಿದ್ರು, ಆ ಹೂವು ಥರಕ್ಕೆ ಮರ್ತೋಯ್ತು, ಈಗ ಅದನ್ನು ಹುಡ್ಕೊಂಡು ಬೇಡ.
ಭಯಪಟ್ಟು. ಹ್ಞೂ
ಈ ಥರದ ಇದು ಕಟ್ಟುಪಾಡುಗಳ ಮೇಲೆ ಸಿಗಾಕೊಂಡಿದ್ದಾವೆಲ್ಲ, ತುಂಬ ಜನ ಸಿಗಾಕೊಂಡಿದ್ದಾರೆ. ನಾನು ಸಿಗಾಕೊಂಡಿದ್ದೆ ಒಂದು ಟೈಮಲ್ಲಿ. ಒಂದು ಸಲ ಎಲ್ಲ ಗೊತ್ತಾಗಿ ಮೈ ಕೊಡೋ ಎದ್ಬಿಟ್ಟೆ. ಹೌದು ಇದಲ್ವ ಸತ್ಯ ಅಂತ ಅನ್ಸಿದ್ಮೇಲೆ ಎಷ್ಟು ಫ್ರೀ ಆಗಿಬಿಟ್ಟೆ ನಾನು. ಯಾಕೆ ನಾವು ತಲೆ ಕೆಡಿಸ್ಕೋಬೇಕು, ತಲೆ ತುಂಬಿಸ್ಕೋಬೇಕು ಬ್ಯಾಡ್ದಿರೋದನ್ನು? ನೆಗೆಟಿವ್ ಅನ್ನೋದು ದೇವರು ಅನ್ನೋ ಅಂದ್ಕೊಳ್ಳೇಬಾರ್ದು ನಾವು. ಅದೆಲ್ಲ ಈ ಹೊರಗಡೆ ಅವ್ರು ನಮ್ಮಲ್ಲಿ ಹೇರ್ಬಿಟ್ಟಿದ್ದಾರೆ.
ಈಗ ಮಾಡಿದರೆ ತಪ್ಪಾಗುತ್ತೆ, ಮಂತ್ರ ಹೇಳೋಕ್ಕೆ ಕರೆಕ್ಟ್ ಪುರೋಹಿತರು ಕಳಿಸಿ, ನೀವು ತಪ್ಪು ಹೇಳ್ತು ಅಂತಂದರೆ ಅದ್ರ ಫಲ ಸಿಗೋದಲ್ಲ, ನಿಮಗೆ ವಿನಾಶ ಆಗುತ್ತೆ ಅಂತ ಹಿಂಗೆಲ್ಲ ಎದುರಿಸ್ಬಿಟ್ಟು ಒಂಥರ ಬಿಸ್ನೆಸ್ ಥರ ಬೆಳ್ಕೊಂಡು ಬಂದಿರೋದ್ರಿಂದ ಇದನ್ನೆಲ್ಲ ನಂಬ್ಕೊಂಡು ತಲೆತಲಾಂತರದಿಂದ ಬಂದ್ಬಿಟ್ಟಿದ್ದೀವಿ. ಪರವಾಗಿಲ್ಲ, ನನ್ನ ದೇವ್ರಿಗೆ ನಾನು ತುಳಸಿ ದಳ ಅಂತಂದು ಹಾಕ್ತೀನಪ್ಪ, ಅಷ್ಟೇ ನನಗೆ ಗೊತ್ತಿರೋದು, ನನಗೆ ಬೇಕು ಕಡೆ ಇನ್ನು ಸಾಕು. ನೀವು ಪ್ರೀತಿಯಿಂದ ಮಾಡೋದು ಒಂದು ತುಳಸಿ ದಳ ಹಾಕಿದ್ರೆ ಸಾಕು, ಇಲ್ಲ ಒಂದೇ ಒಂದು ಯಾವುದೋ ಹೂವು ನಿಮ್ಗೆ ಇಷ್ಟವಾದ ಹೂ ತಂದು ಹಾಕ್ಬಿಡಿ ಸಾಕು. ಇದನ್ನು ಬಿಟ್ಟು ನಾವು ತುಂಬ ಸಿಗಾಕೊಂಡಿದ್ದಿಲ್ಲ. ಆ ಉದ್ದೇಶ ಮಾಡಿರೋದು ಬಹುಶಃ ಈ ಸತ್ಯಗಳು ತುಂಬ ಜನಕ್ಕೆ ಇಷ್ಟ ಆಗದೆ ಇರ್ಬೋದು, ಅಥವಾ ಇವ್ರಿಗೇನು ಗೊತ್ತು ಅಂತ ಅನ್ಕೋಬೋದು. ಯಾರೇನು ಅಂದ್ಕೊಂಡ್ರು ನನಗೆ ಕಂಡಿರೋ ಸತ್ಯ ನಾನು ಹೇಳೋ ಹಕ್ಕು ನನಗಿದೆ. ಅದಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಇದೆ ಆ ಹಕ್ಕು, ಅವ್ರು ಹೇಳ್ಕೊಬೋದು, ಅವ್ರು ನೋಡ್ಕೋಬೋದು. ಬಟ್ ಇದರಲ್ಲಿ ನಾನು ಕಂಡ್ಕೊಂಡಿದ್ದೇನೆಂದರೆ ಒಂದು ರಿಲೀಫ್. ಬೆಳಗಾಗಿದ್ರೆ ಹಿಂಗೆ ಮಾಡು, ಬೆಳಗಾಗಿದ್ರೆ ಅಲ್ಲೋಗು, ಇಷ್ಟೊತ್ತಿಗೆ ಇದು ಮಾಡು, ಅಷ್ಟೊತ್ತಿಗೆ ಅದು ಮಾಡು, ಎಷ್ಟು ಕಂಪಲ್ಷನ್ ತೊಗೊಳ್ಳೋದು ನಾವು ಲೈಫಲ್ಲಿ.
ಎಸ್, ಭಾಳ ಚೆನ್ನಾಗಿ ಹೇಳಿದ್ರಿ ಸರ್ ನೀವು. ಇದು ಒಂದು ಹಂತದ ಮೀರಿದ ವಿಷಯದ ಬಗ್ಗೆ, ಅಂದರೆ ನಾವು ಶುರು ಮಾಡಿದ ಸವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ, ಬಟ್ ಅದರಲ್ಲಿ ಇರುವಂಥ ತಾರತಮ್ಯಗಳ ಬಗ್ಗೆನೂ ಮಾತಾಡಿದರು ಸರ್, ಮತ್ತು ಅದರ ಸುತ್ತಮುತ್ತ ಅಂದರೆ ಹರಡಿರುವಂಥ ಒಂದಷ್ಟು ಕಟ್ಟುಪಾಡುಗಳ ಬಗ್ಗೆ ಕೂಡ ಮಾತಾಡಿದ್ವಿ.
ಹೌದು.